Gadag ಜಿಲ್ಲೆಯ ರೋಣ ಪಟ್ಟಣದಲ್ಲಿ ರೈತರ ವಿವಿಧ ಮೂಲಭೂತ ಹಾಗೂ ಜೀವನಾಧಾರಿತ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತ ಆರರಂದು ರೋಣ ಪಟ್ಟಣದಲ್ಲಿ ರೈತ ಸಂಘಟನೆಗಳು ಹಾಗೂ ಗ್ರಾಮೀಣ ರೈತರು ಶಾಂತಿಪೂರ್ಣವಾಗಿ ಹೋರಾಟ ಮಾಡಿದ್ರು. ಈ ಹೋರಾಟದಲ್ಲಿ ನೂರಾರು ರೈತರು ಭಾಗವಹಿಸಿ ತಮ್ಮ ಸಮಸ್ಯೆಗಳ ಬಗ್ಗೆ ಜಯಘೋಷಣೆ ಕೂಗುತ್ತಾ ಸರ್ಕಾರದ ಗಮನ ಸೆಳೆದಿದ್ದಾರೆ. ಹೋರಾಟದ ಪ್ರಮುಖ ಬೇಡಿಕೆಗಳಲ್ಲಿ ಬೆಳೆಗಳಿಗೆ ನ್ಯಾಯಸಮ್ಮತ ಬೆಂಬಲ ಬೆಲೆ ಘೋಷಣೆ, ಕೃಷಿ ಉತ್ಪನ್ನಗಳಿಗೆ ಖಾತರಿ ಮಾರುಕಟ್ಟೆ ವ್ಯವಸ್ಥೆ, ಬೆಳೆ ವಿಮಾ ಪರಿಹಾರವನ್ನು ತ್ವರಿತವಾಗಿ ಹಾಗೂ ಸಂಪೂರ್ಣವಾಗಿ ನೀಡುವುದು, ವಿದ್ಯುತ್ ಮತ್ತು ನೀರಾವರಿ ಸೌಲಭ್ಯಗಳ ಸುಧಾರಣೆ, ಸಾಲ ಮನ್ನಾ ಹಾಗೂ ಕೃಷಿ ಉಪಕರಣಗಳ ಮೇಲಿನ ಅನುದಾನ, ಹೀಗೆ ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಮತ್ತು ಇದೇ ವೇಳೆ ಅಕಾಲಿಕ ಮಳೆ, ಬರ ಮತ್ತು ಪ್ರವಾಹದಿಂದ ಬೆಳೆ ನಷ್ಟಕ್ಕೊಳಗಾದ ರೈತರಿಗೆ ಸಮರ್ಪಕ ಪರಿಹಾರ ಕೊಡಬೇಕು ಮತ್ತು ಕೃಷಿಗೆ ಅಗತ್ಯವಾದ ಬೀಜ, ಗೊಬ್ಬರ ಮತ್ತು ಔಷಧಿಯನ್ನ ಸಮಯಕ್ಕೆ ಸರಿಯಾಗಿ ಒದಗಿಸಬೇಕು ಅಂತ ರೈತರು ಒತ್ತಾಯಿಸಿದರು. ಹೋರಾಟ ಶಾಂತಿಪೂರ್ಣವಾಗಿ ನಡೆಸಿದ್ದು, ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರೈತರ ಮನವಿಗಳನ್ನು ಸ್ವೀಕರಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ಕೊಟ್ಟಿದ್ದಾರೆ. ರೈತ ನಾಯಕರು ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಮುಂದಿನ ದಿನದಲ್ಲಿ ಇನ್ನೂ ತೀವ್ರವಾಗಿ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಹೋರಾಟ ರೈತರ ಏಕತೆಯನ್ನ ಪ್ರದರ್ಶಿಸುವುದರ ಜೊತೆಗೆ ಅವರ ನ್ಯಾಯಸಮ್ಮತ ಹಕ್ಕುಗಳಿಗಾಗಿ ಹೋರಾಡುವ ಸಂಕಲ್ಪವನ್ನ ಸ್ಪಷ್ಟಪಡಿಸಿದೆ. ಈ ಸಂದರ್ಭದಲ್ಲಿ ಮಹದೇವಗೌಡ ಭಾವಿ, ಮೇಘರಾಜ್ ಭಾವಿ, ದೇವಪ್ಪ ಮುಳಗುಂದ, ಬಸನಗೌಡ ಬಾಲನಗೌಡರ್, ಮುತ್ತಣ್ಣ ಚೌಡರೆಡ್ಡಿ, ಶಿವಾನಂದ ಭಾವಿ, ಸಂಗಪ್ಪ ದಂಡಿನ, ಸಂಗಪ್ಪ ಕುರುವಿನಶೆಟ್ಟಿ, ಮಲ್ಲಪ್ಪ ನೈನಾಪುರ, ಲೀಲಾವತಿ ಚಿತ್ರಗಾರ, ಕಾವ್ಯರೋಣ, ಹನುಮವ್ವ ಭಾವಿ, ಮಾದೇಗೌಡ ಪಾಟೀಲ, ಧರ್ಮಣ್ಣ ಜಿಗಳೂರ ಉಪಸ್ಥಿತರಿದ್ದರು. ವರದಿ ಮಂಜು ಹೂವಿನಹಾಳ.
ಸೋಮವಾರದಿಂದ ಬೆನ್ನತ್ತಾ ಇದ್ದೀರಿ. ಎಸ್, ಧನ್ಯವಾದ. ತಾವೆಲ್ಲ ಮನವಿ ಕೊಟ್ಟಿದ್ರಿ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ರಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳಿ ನನಗೆ ಹೋಗ್ಲಿಕ್ಕೆ ತಾವು ಅನುಮತಿ ಕೊಡಬೇಕಂತೇಳಿ ವಿನಂತಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ರೈತರ ಮುಂದೆ, ಎಲ್ಲ ಮಾಧ್ಯಮದವರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಮತ್ತು ಅವರಿಗೆ ಮತ್ತು ತಹಸೀಲ್ದಾರ್ ಸಾಹೇಬರಿಗೆ ಮತ್ತು
ಅಂದ್ರ ನಮ್ ಕಡ್ಲೆ ಮಾರ್ಕೆಟ್ನ್ಯಾಗ ಬರೋದಿತ್ತು ಅಂದ್ರ ರೇಟ್ ಡೌನ್ ಆಗತ್ತ ನಮ್ಗ ಈ ಬರೋದ.
ಸಾಹೇಬರು, ಪಿ ಎಸ್ ಸಾಹೇಬರು, ಸಿ ಪಿ I ಸಾಹೇಬರು ಎಲ್ಲರಿಗೂ, ನಾನು ಪತ್ರಕರ್ತರಿಗೂ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ.
ಫಾರ್ಮರ್ ಇದ್ದಾರೆ, ಹತ್ತಿ ಬೆಳೆಗಾರರು, ನಮ್ಮ ಚೌಟ್ರದವ್ರಿಗೆಲ್ಲ ಗೊತ್ತು. ಹತ್ತಿ ಬೆಳೆಗಾರರು, ನೀವು ಕಡ್ಲೆ ಬೆಳೆಗಾರರು, ನಮ್ಮ ತಂದೆಯವರು ಹತ್ತಿ ಬೆಳೆಗಾರರು. ಆ, ನಾವು ರೈತರು ಬಿಟ್ಟಿಲ್ಲ, ನಾವು ರೈತರ ಮಕ್ಕಳೇ. ನಿಮ್ಮನ್ನ ಬಿಟ್ಟು ನೀವಿದ್ದೀರ ಅಂತೇಳಿ ನಾವು ಅಧಿಕಾರಿಯಾಗಿ ಇಲ್ಲಿದ್ದೀವಿ.
ಇಲ್ಲ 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 ಸರ್, ನಾವು ನಿಮ್ಮ ಮ್ಯಾಗ ಪ್ರಯೋಗ ಇಲ್ಲ ಇಲ್ಲ ಸರ್ ನಮ್ದು.
ಹಾ.
ನೀವೇನ್ ಈ ಟೀಮ್ ಹೇಳಕ್ಕಿಂತಿರಲ್ಲ ನಮ್ಗ ಸ್ವಲ್ಪ ನಮಗ ಅಲ್ಲ ಸರ, ನಮಗ ಅಧಿಕಾರಿಗಳ ಮ್ಯಾಗ ಯಾವುದೇ ಒಂದು ಇದು ಇಲ್ಲ. ನಮಗ್ ಬಂದಿರೋದು ಏನಂದ್ರ ನೀವೇನ್ ಸರ್ಕಲ್ ಹೇಳ್ಬಿಡ್ತೀರಲ್ಲ ಹಿಂಗ ಮಾಡಿ ರೌಂಡ್, ಅಲ್ಲಿ ಲೇಟ್ ಆತಂದ್ರ ನಮಗ ತೊಂದ್ರೆ ಅಲ್ರಿ.
ಇಲ್ಲ, ಅಲ್ಲಿ ಒತ್ತಡ ಹಾಕ್ತೀವಿ. ಅದು ಈಗ ಜಮಾ ಆಗುವಂತ ಒಂದು ವಿಚಾರ ಐತಿ. ಏನ್ರಿ ಅದು ಈಗ ಏನೈತಿ, ಇನ್ನು ಎಫ್ ಐ ಡಿ ತಪ್ಪಾಗೈತಿ, ಅದು ತಪ್ಪಾಗೈತಿ ಅಂತೇಳಿ ಯಾವುದು ಕಾಲಾವಕಾಶ ತಗೊಳ್ಳಾರ್ದ ಇಲ್ಲಿ ಏನ್ ಕೊಟ್ಟಂತ ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ಹೊಸೂರ್ ಸರ್ ಅಥವಾ ನಮ್ಮ ಆ, ತಹಸೀಲ್ದಾರ್, ಇವ್ರು ಯಾರು ಕಳಿಸ್ತಾರೋ ಎಫ್ ಐ ಡಿ ಮಾಡಕ, ಅದನ್ನು ಈಗಾಗಲೇ ಸ್ಪಷ್ಟೀಕರಣ ಮಾಡಿದೀನಿ. ಒಳ ಮಳ ಪದೇ ಪದೇ ಹೇಳಿದ್ರೆ ಅದು ಅವ್ರಿಗೆ ಅವ್ರಿಗೆ ಸಂಬಂಧಿಸಿದ ಉತ್ತರ ಅಲ್ಲ, ನಮಗೂ ಅಲ್ಲ. ಅದು ಯಾವ ಅಧಿಕಾರಿಗಳು ಯಾವ ರೈತರ ಮನೆ ಬಾಗಿಲಿಗೆ ಹೋಗಿ ಯಾರು ಬಂದಿಲ್ಲ ಅವ್ರಿಗೆಲ್ಲ ಗೊತ್ತಿರ್ತೈತಿ. ತಹಸೀಲ್ದಾರ್ ಹತ್ರ ನಮ್ಮ ಎಲ್ಲ ಕಾಗದ ಪತ್ರಗಳಿರ್ತಾವು, ಇವ್ರ ಹತ್ರ ಎಫ್ ಐ ಡಿ ಮಾಡೋದಿರ್ತೈತಿ. ಅದು ಯಾರಿಗೆ ಬಂದಿಲ್ಲ, ಯಾಕೆ ಬಂದಿಲ್ಲ, ಏನ್ ಅನ್ನೋದನ್ನ ಅವರ ರೈತರ ಬಾಗಿಲಿಗೆ ಹೋಗಿ ಅವರ ಮಾಡ್ಕೊಂಡ್ಬಂದು ಅವರೆಲ್ಲ ಏನ್ ಮಾಡಿ ನಮ್ಮ ರೈತರಿಗೆ ಓಕೆ ಮಾಡಿ ಎಲ್ಲಾ ರೈತರಿಗೂ ಪರಿಹಾರ ಮಾಡಿಕೊಡುವಂತ ಜವಾಬ್ದಾರಿ ಮೇರ್ಬಾನ್ ತಹಸೀಲ್ದಾರ್ ಅಧ್ಯಕ್ಷತೆ ಒಳಗ ಈ ಉಸ್ತು ಇಲಾಖೆಯವರು ಕೆಲಸ ಮಾಡ್ಬೇಕಂತ ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಮತ್ತೆ ನಮ್ಮ ಒಂದ್ ಸ್ವಲ್ಪ ಮಾತು ಬಿರ್ಸಕ್ಕವು, ಅವು ಬಿರ್ಸಿರುವ ನಮ್ಮ, ಯಾಕಂದ್ರೆ ನಮ್ಮ ರೈತರ ಭಾಷೆನೇ ಹಿಂಗವು, ನಮಗ ಇದೊಂದ್ ಬಿಟ್ಟು ಇನ್ನೊಂದ್ ಮಾತಾಡಕ್ ಬರಲ್ಲ. ಅದಕ್ಕೆ ದಯವಿಟ್ಟು ನನ್ನ
ಸಾಹೇಬರು, ಪಿ ಎಸ್ ಸಾಹೇಬರು, ಸಿ ಪಿ ಐ ಸಾಹೇಬರು ಎಲ್ಲರಿಗೂ ನಾನು ಪತ್ರಕರ್ತರಿಗೂ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ.
ಸರ್ ಕೆಲ್.